ಇಪ್ಪತ್ತ್ಮೂರು ವಾರ್ಡಿನ ಗಣ್ಯ ವ್ಯಕ್ತಿಗಳು ಹಾಗೂ ಸಾರ್ವಜನಿಕ ಹಾಗೂ ಇನ್ನಿತರ ಪ್ರತಿನಿಧಿಗಳೇ, ತಾವು ಇಂದಿನ ದಿವಸ ನಮ್ಮ ಪುರಸಭೆಗೆ ಬಂದು ಕಾಮಗಾರಿಗಳ ಗುಣಮಟ್ಟ ಹಾಗೂ ಶೀಘ್ರಗತಿಯಲ್ಲಿ ಪ್ರಾರಂಭಿಸಬೇಕು ಹಾಗೂ ಗುತ್ತಿಗೆದಾರರಿಂದ ಸರಿಯಾಗಿ ಕೆಲಸವನ್ನು ಮಾಡಿಸಬೇಕು, ಕೆಲಸ ಪ್ರಾರಂಭವಾಗುವ ಸ್ಥಳದಲ್ಲಿ ಕಾಮಗಾರಿಯ ಬೋರ್ಡನ್ನು ಅಳವಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಮನವಿಯನ್ನು ಕೊಟ್ಟಿದ್ದೀರಿ. ತಮ್ಮ ಮನವಿಯನ್ನು ಸ್ವಾಗತಿಸ್ತೀನಿ. ಅಲ್ಲದೆ ಈ ಒಂದು ಕಾಮಗಾರಿಗಳಿಗೆ ಆ ಗುತ್ತಿಗೆದಾರರನ್ನು ಕರೆದು ಸವಿಸ್ತಾರವಾಗಿ ಅವ್ರ ಜೋಡಿ ವಿಚಾರ ಮಾಡಿ ಕೂಡಲೇ ಪ್ರಾರಂಭವಾಗುವಂಥ ಕೆಲಸವನ್ನು ನಾನು ಕೈಗೊಳ್ತೀನಿ ಅಂತೇಳಿ ತಮ್ಮೆಲ್ಲರಿಗೂ ವಿನಂತಿ ಪೂರ್ವಕ
ಒಂದೇ ಸರ್, ಒಂದು ಓದ್.
ಇವರಿಗೆ ಮಾನ್ಯ ಮುಖ್ಯಾಧಿಕಾರಿಗಳು, ಪುರಸಭೆ ಕಾರ್ಯಾಲಯ ಮುಂಡರಗಿ. ವಿಷಯ: ಮುಂಡರಗಿ ಪುರಸಭೆ ವ್ಯಾಪ್ತಿಯ ವಾರ್ಡಿನಲ್ಲಿ ಮುಖ್ಯಮಂತ್ರಿ ಅಮೃತ್ ನಗರೋತ್ಥಾನ ಯೋಜನೆಯಡಿಯಲ್ಲಿ ಪ್ರಾರಂಭವಾಗಿದ್ದ ಕಾಮಗಾರಿಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿದ್ದು, ಶೀಘ್ರದಲ್ಲಿಯೇ ಕಾಮಗಾರಿ ಪ್ರಾರಂಭಿಸಬೇಕು ಹಾಗೂ ಕಾಮಗಾರಿ ವಿಳಂಬ ಮಾಡಿದ ಗುತ್ತಿಗೆದಾರರ ಲೈಸೆನ್ಸ್ ರದ್ದು ಮಾಡುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಮುಂಡರಗಿ ಪಟ್ಟಣದ ಪಟ್ಟಣದ ಸಾರ್ವಜನಿಕರು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚಿನಲ್ಲಿ ಮುಖ್ಯಮಂತ್ರಿ ಅಮೃತ ನಗರೋತ್ಥಾನ ಯೋಜನೆಯಡಿಯಲ್ಲಿ ಸುಮಾರು ಆರು ಪಾಯಿಂಟ್ ನೈಂಟಿ ಟೂ ಕೋಟಿ ರೂಪಾಯಿ ವೆಚ್ಚದಲ್ಲಿ ಮುಂಡರಗಿ ಪುರಸಭೆ ವಿವಿಧ ವಾರ್ಡ್ಗಳಲ್ಲಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಗಿತ್ತು. ಒಂದು ವರ್ಷ ಕಳೆಯುತ್ತಾ ಬಂದರೂ ಸಹ ಬಹುತೇಕ ವಾರ್ಡುಗಳಲ್ಲಿ ಕಾಮಗಾರಿ ಇನ್ನೂ ಪ್ರಾರಂಭಗೊಂಡಿಲ್ಲ. ಪ್ರಾರಂಭದಲ್ಲಿ ಕೆಲ ವಾರ್ಡುಗಳಲ್ಲಿ ಕಾಮಗಾರಿ ಮಾಡಿದ್ದಾರೆ. ಒಂದೆರಡು ವಾರ್ಡುಗಳಲ್ಲಿ ಕಾಮಗಾರಿ ಅಪೂರ್ಣ ಮಾಡಲಾಗಿದೆ. ಬಹುತೇಕ ವಾರ್ಡುಗಳಲ್ಲಿ ಈವರೆಗೂ ಕಾಮಗಾರಿಯನ್ನು ಪ್ರಾರಂಭಿಸಿಲ್ಲ. ಪುರಸಭೆ ಎಲ್ಲ ವಾರ್ಡುಗಳು ಹಲವು ಕಡೆಗಳಲ್ಲಿ ರಸ್ತೆಗಳು ಹದಗೆಟ್ಟಿವೆ. ಸರಿಯಾದ ಗುಣಮಟ್ಟದ ರಸ್ತೆ ವ್ಯವಸ್ಥೆ ಇಲ್ಲ. ಸಂಪರ್ಕ ಸಮರ್ಪಕ ಚರಂಡಿ ವ್ಯವಸ್ಥೆ ಇಲ್ಲ. ಕೆಲವೊಂದು ಚರಂಡಿ ದುರಸ್ತಿಯಲ್ಲಿದ್ದು ಅವ್ಯವಸ್ಥೆ ವಾತಾವರಣದಿಂದ ಕೂಡಿದೆ. ರಾಜ್ಯ ಸರ್ಕಾರದ ನಗರೋತ್ಥಾನ ಯೋಜನೆಯ ಕೆಲವು ನಡೆಯುವ ನಡೆಯದಿರುವ ಸಾರ್ವಜನಿಕ ಬೇಸರಕ್ಕೆ ಕಾರಣವಾಗಿದೆ. ಈ ಕೆಲಸ ನಡೆದಿದ್ದರೆ ಸ್ವಲ್ಪ ಮಟ್ಟಿಗಾದರೂ ಕೆಲವ ಕೆಲವೆಡೆ ರಸ್ತೆ ಚರ ಚರಂಡಿ ನಿರ್ಮಾಣವಾಗಿ ಜನರಿಗೆ ಅನುಕೂಲವಾಗುತ್ತಿತ್ತು. ಇನ್ನಾದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಒಂದು ವಾರದೊಳಗೆ ಕಾಮಗಾರಿ ಪ್ರಾರಂಭಿಸಲು ಮುಂದಾಗಬೇಕು ಎಂದು ತಮ್ಮಲ್ಲಿ ವಿನಂತಿ ಪೂರ್ವಕ ಮಾಡಿ ಮಾಡಿಕೊಳ್ಳುತ್ತಿದ್ದೇವೆ. ಒಂದು ವೇಳೆ ಕಾಮಗಾರಿ ಪ್ರಾರಂಭ ಪೂರ್ಣಗೊಳ್ಳದಿದ್ದರೆ ಪುರಸಭೆ ಕಾರ್ಯಾಲಯಕ್ಕೆ ಬೀಗ ಜಡಿದು ಬೃಹತ್ ಹೋರಾಟವನ್ನು ನಡೆಸಬೇಕಾಗುತ್ತದೆ ಎಂದು ಈ ಮೂಲಕ ಪಟ್ಟಣದ ಸಾರ್ವಜನಿಕರು ಪರವಾಗಿ ತಮಗೆ ತಿಳಿಯಪಡಿಸುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ. ವಿನಂತಿ ಸರ್.
ಒನ್ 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 ಈಗ ಅವ ಎಲ್ಲ ಇದ್ರೆ ನಾವು ಟೆಂಡರ್ ಕೊಟ್ಟಿರ್ತಾರೆ. ಬರೇ ಮುಂಡ್ರಿಗೆ ಮಾಡಂತ ಅಷ್ಟ ಕೊಟ್ಟಿರಲ್ಲ, ಗದಗ ಮಾಡಂತ ಅಷ್ಟ ಕೊಟ್ಟರು.
ಹಾಂ, ಆ ಸಮರ್ಥ ಇದ್ರ ಟೆಂಡರ್
ಅವ ಅವೈಲೇಬಲ್ ಅವಾಗ ಈ ಸೆಂಟರ್ ಹೌದು, ಅವನ ಕಡೆ ಅಷ್ಟು ಸಾಮರ್ಥ್ಯ ಇದ್ರೆ ಮಾತ್ರ ಅಷ್ಟ ಟೆಂಡರ್ ಅಲಾಟ್ ಆಗುತ್ತೆ ಅವಂಗ.
ಹೌದು,
ಈಗ ನ್ಯಾಷನಲ್ ಹೈವೇ, ಸ್ಟೇಟ್ ಹೈವೇ ಕೊಡ್ತಾರೆ, ಒಬ್ಬವನ ತೊಗೊಂಡಿರ್ತಾನೆ.
ಒಂಥರ ಎಲ್ಲ ಹೆಚ್ಚಿನ ಪ್ರಮಾಣ ಲೇಬರ್ ತೊಗೊಂಡು ಮಾಡ್ಬೇಕು.
ಹೌದು, ಅವ್ನ ಕೆಲಸದ. ನಮಗೆ ನೀವು ಹೇಳಿದ್ರೆ ನಾವೇ ಮಾಡೋಣ, ಅಲ್ಲಿ ತೊಗೊಂಡಾನ ಇಲ್ಲಿ ತೊಗೊಂಡಾನ ಅಂತೇಳಿ.
ಇಲ್ಲ, ನಿಮ್ಮ ಇದರ ಬಗ್ಗೆ
ಏನು ಮಾಡ್ತಾರಂದ್ರೆ ಅಲ್ಲಿ ತೊಗೊಂಡಾನ ಇಲ್ಲಿ ತೊಗೊಂಡಾನ ಇಲ್ಲಿ ಮಾಡೋದೇ ಇಲ್ಲ ಅವರು.
ಸರ್, ಒಂದು ತಮ್ಮಲ್ಲಿ ದೊಡ್ಡ ವಿನಂತಿ.
ಅದಕ್ಕೆ ದಯವಿಟ್ಟು ನಾವೇನು ಹೇಳಕತ್ತೀವಿ ಅಂದ್ರೆ ಈ ಕಾಮಗಾರಿ ಶೀಘ್ರದಲ್ಲೇ ಪ್ರಾರಂಭ ಆಗ್ಬೇಕು.
ಇಲ್ಲಾಂದ್ರ ಬಿಗ ಜಡಿತಿ ಸರ್.
ಆಮೇಲೆ ಈಗ ಅಡವೆಪ್ಪರ್ ಹೇಳ್ದಂಗೆ ಯಾವ ವಾರ್ಡ್ನಾಗ ಇಪ್ಪತ್ತ್ಮೂರು ವಾರ್ಡ್ನೊಳಗೆ ಕೆಲಸ ಯಾರಿಗಾಗೈತಿ, ಅದರ ಅಂದಾಜು ವೆಚ್ಚ ಎಷ್ಟು, ಏನು ಏನು ಕೆಲಸ ಮಾಡ್ತೀರಿ ಅದೆಲ್ಲ ಹಾಕ್ಬೇಕು. ಬೋರ್ಡ್ ಹಾಕಿ ಅದು ಪ್ರಾರಂಭ ಆಗ್ಬೇಕು ಕೆಲಸ.
ಆಗ
ಪ್ರಪ್ರಥಮ ಬೋರ್ಡ್ ಹಾಕ್ಬೇಕು ನೀವು. ಯಾವ ವಾರ್ಡ್ನಾಗ ಕೆಲಸ ಮಾಡ್ತೀರಿ ಆ ವಾರ್ಡ್ನಾಗ ಯಾರಿಗೆ ಟೆಂಡರ್ ಆಗೈತಿ ಯಾರಿಗಿಲ್ಲ.
ಕೊಡ್ರಿ ಕೊಟ್ಟು ಒಂದು ಮಾತು. ಇಪ್ಪತ್ಮೂರು ವಾರ್ಡಿಗಳಿಗೂ ಸಮರ್ಪಕವಾಗಿ ಕಾಮಗಾರಿಯನ್ನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಅದನ್ನ ಡಿವೈಡ್ ಮಾಡಿ ಅದನ್ನ ಮಾನ್ಯ ಶಾಸಕರ ಮುಖಾಂತರ ಭೂಮಿ ಪೂಜೆ ಮಾಡಿದರು. ಭೂಮಿ ಪೂಜೆ ಮಾಡಿ ಸುಮಾರು ಹನ್ನೊಂದು ತಿಂಗಳ ಕಳೆದ್ರು ಸಹಿತ ಆ ಗುತ್ತಿಗೆದಾರರನ್ನ ಮಕನು ಗೊತ್ತಿಲ್ಲ ನಮಗ. ಕೆಲವೊಂದು ವಾರ್ಡ್ನಾಗ ಮಾಡ್ಯಾರ, ಕೆಲವೊಂದು ವಾರ್ಡ್ನಾಗ ಅಪೂರ್ಣ ಮಾಡಿ ಹೋಗ್ಬಿಟ್ಟಿದಾರ. ನಾವು ಆಗಿನ ಟೈಮ್ನಾಗ ನಿಮ್ಮ ನಿಮ್ಮ ಆಗಿರ್ತಕ್ಕಂಥ ಮುಖ್ಯಾಧಿಕಾರಿಗಳನ್ನ ಕೇಳಿದಂಥ ಸಂದರ್ಭದಾಗ ಇಲ್ಲ ಮಳೆ ಹತ್ಕೊಂಡದ್ರಿಂದ ನಾವು ಅದನ್ನ ಸ್ವಲ್ಪ ತಟಸ್ಥ ಮಾಡಿವಿ, ಅದಾದ ಕೂಡಲೇ ನಾವು ಚಲೋ ಮಾಡ್ತೀವಿ ಅಂತಂದ್ರೆ ಅದಕ್ಕ ಈಗ ಮಳೆ ಇಲ್ಲ ಏನಿಲ್ಲ, ಈಗೆಲ್ಲ ಕೆಲಸ ಮಾಡಕ್ ಯಾವುದೇ ರೀತಿ ತೊಂದ್ರೆನೇ ಇಲ್ಲ. ಹನ್ನೊಂದು ತಿಂಗಳಾದ್ರೆ ಕಾಮಗಾರಿ ಪೂರ್ಣಗೊಂಡಿಲ್ಲ ಅಂತಂದ್ರೆ ಇದ್ರ ಅರ್ಥ ಏನು? ಇದನ್ನ ಯಾರು ಕೇಳ್ತಾರ? ಅದಕ್ಕ ನಾವೆಲ್ಲ ಮುಂಡ್ರಿಗಿಯ ಇಪ್ಪತ್ಮೂರು ವಾರ್ಡ್ ಸರ್ವ ಸಾರ್ವಜನಿಕರು ಸೇರ್ಕೊಂಡು ನಿಮ್ಗ ಮನವಿ ಕೊಡತ್ತೇವೆ. ಈಗ ಮೊನ್ನೆ ನಾನು ಹಿಂದ ಜನತಾ ದರ್ಶನದಾಗನು ಸಹಿತ ಅದನ್ನ ಒಂದು ಮನವಿನೂ ಕೊಟ್ಟಿನಿ. ಆ ವಿಷಯವಾಗಿ ನಮ್ಮ ಗಡ್ಡಿ ಬಾಬಣ್ಣವರು ಆ ವಿಸ್ತಾರ ಹೇಳ್ಬೇಕಂತೇಳಿ ಅವ್ರಿಗೆ.
ಮಾನ್ಯ ಮುಖ್ಯಾಧಿಕಾರಿಗಳೇ ಹಾಗೂ ಇಪ್ಪತ್ತ್ಮೂರು ವಾರ್ಡಿನ ಎಲ್ಲ ಜನಾಂಗದ ಸಮುದಾಯದ ನನ್ನ ಬಂಧುಗಳೇ, ಈಗಾಗಲೇ ತಾವು ಹೊಸದಾಗಿ ಬಂದಿದ್ದೀರಿ. ಬಹುತೇಕ ತಮ್ಮ ಗಮನಕ್ಕೆ ತರೋದೇನಂದ್ರೆ ಇದು ಏನಾಗೈತೆ ಮುನ್ಸಿಪಾಲ್ಟಿ ಅಂದ್ರೆ ಬೇಕಾಬಿಟ್ಟಿ ಒಂದು ವ್ಯವಹಾರ ನಡೆದೈತಿ. ಈಗಾಗಲೇ ತಾವು ಬಂದು ಒಂದು ತಿಂಗಳಾಗ್ತದೆ, ಇಲ್ಲಿ ಏನು ನಡೀತೈತೆ ಅಂತ ಕೇಳೋರೇ ಇಲ್ಲ.
ಹ್ಞೂ
ಬೆಳಗಿನ ಜಾವ ನೀವು ಹಾಜರಿ ತೊಗೊಂತೀರಿ, ಸ್ಯಾನಿಟರಿ ಇನ್ಸ್ಪೆಕ್ಟರ್ ಬರಲ್ಲ, ನೀವು ಬರಲ್ಲ.
ಬಂದಿರ್ತದೆ ತಿರ್ಗಾಡಿ.
ನನ್ನ ಹತ್ರ ನಿದರ್ಶನ ದಿವಸ ಫೋಟೋ ತೆಗೆದೀನಿ ನಾ ಬಂದು.
ಇಲ್ಲ, ಇಲ್ಲಿ ಅಲ್ಲ, ಇಲ್ಲಿ ಇಲ್ಲಿ ಅಲ್ರಿ, ಊರಾಗ ತಿರ್ಗಾಡಿ ಅಂದೆ.
ಅಲ್ಲ, ಇಲ್ಲಿ ಬರ್ಬೇಕಲ್ಲ ಹಾಜರಿ ತೊಗೊಳ ಮುಂದೆ ಯಾರ್ಯಾರು ಯಾವ ಕೆಲ್ಸಕ್ಕೆ ಹೋಗ್ತಾರೆ ನಮ್ಗೇನು ಗೊತ್ತಾಗತ್ತೆ ಹೇಳಿ?
ಹ್ಞೂ ಹ್ಞೂ
ಹೌದಲ್ಲ? ಏ ಮತ್ತು ಬರೋದಿಲ್ಲ ಬಿಡ್ರಿ, ಊರಾಗ ಅಡ್ಡಾಡೋದಕ್ಕೆ ನಾವು ಯಾರು ಏನು ಮಾಡೋಕ್ಕಾಗತ್ತೆ?
ಕರೆಕ್ಟ್. ಏ ಹಂಗೇನಿಲ್ಲ, ಇಲ್ಲ ನಾ ಮಾಡಿದ್ದೆ, ನಾ ತಿರ್ಗಾಡಿ.
ಹೌದಲ್ಲ? ನಮಗೆ ಗೊತ್ತಿದ್ದಂಗೆ ಮುಖ್ಯಾಧಿಕಾರಿಗಳು ಸ್ಯಾನಿಟರಿ ಇನ್ಸ್ಪೆಕ್ಟರ್ ಇಲ್ಲಿ ಇರ್ಬೇಕಂತ ಐತಿ. ಹೌದಾ? ನಾವು ಆಪಾದನೆ ಮಾಡಕ್ಕೆ ಬಂದಿಲ್ಲ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ, ಹೇಳ್ರಿ ಹೇಳ್ರಿ.
ಮೊನ್ನೆ ಅನ್ನದಾನೇಶ್ವರ ಜಾತ್ರೆ ಒಳಗೆ ನಿಮ್ಮ ಫೋನ್ ಹಚ್ಚಿದ್ದೆ, ಮೀಟಿಂಗ್ನಾಗಿದ್ದೆ ನೀವು.
ಹ್ಞೂ
ಒಳ್ಳೆ ಇವ್ರಿಗೆ ಹೇಳಿದೆ ಮೇಡಮ್ ಅವ್ರಿಗೆ ಬಂದು, ಆತ ಬಂದ ಯಾರ ಸ್ಯಾನಿಟರಿ ಇನ್ಸ್ಪೆಕ್ಟರ್ ಕೈಯಾಗಿರತ್ತ. ನಾನು ಒಂದು ಮಾತು ಅಂದೀಗ, ಇಲ್ಲೇ ಅಡ್ಡಾಡ್ತಿ ಕಣ್ಣು ಕಾಣಲ್ಲ ಅಂದ್ರೆ ಚಂದ ಮಾತಾಡು ಅಂತ. ನಾನು ಕಣ್ಣು ಕಾಣಲ್ಲ ಅನ್ನೋ ಮಾತೇನು ಕೆಟ್ಟ?
ಹ್ಞೂ
ಮುಂಡ್ರಿಗೆ ದೊಡ್ಡ ಜಾತ್ರೆ ಅದು, ಹೌದಲ್ರಿ ಮೇಡಮ್? ಹೇಳಿನಿಲ್ರಿ. ಮತ್ತು ಕಣ್ಣು ಕಾಣಲ್ಲ ಅಂದ್ರೆ ಮತ್ತೆ ದೊಡ್ಡ ಅಪರಾಧ ಅಂತ ಏನಿದೆ? ಮತ್ತು ಏನು ಯಾವ ಭಾಷೆದಾಗ ಮಾತಾಡೋಣ ನಾವು?
ಮುಂಡ್ರಿಗ್ಯಾಗ ತಗ್ಗು ಬಿದ್ದು ಎಲ್ಲಿ ಬೇಕಲ್ಲಿ ಆಕ್ಸಿಡೆಂಟ್ ಆಕತ್ತವು. ಮಣ್ಣು ಹಾಕ್ಸ್ಪ ಅಂದೆ. ಏ ನೀ ಹೇಳಿಯಲ್ಲ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಹಾಕ್ಸಿನು, ನನ್ನ ಇಚ್ಛೆಗೆ ಹಾಕ್ಸಕ್ ಕುಂತೀರ ನೀವು? ಪುರಸಭೆಗೆ ಸಾರ್ವಜನಿಕರಿಂದ ಟ್ಯಾಕ್ಸ್ ತೊಗೊಂತೀರಿ, ಮತ್ತು ಅಭಿವೃದ್ಧಿ ಮಾಡೋಕ್ಕಲ್ಲ ಅದು. ಮತ್ತು ಇವೆಲ್ಲ ತಾವು ಹೊಸ್ದಾಗಿ ಬಂದ್ರಿ, ನಾವೇನು ಈಗ ನಿಮ್ಮ ಮೇಲೆ ಏನು ಮಾಡೋಕತ್ತಿಲ್ಲ.
ಇಲ್ಲ ಇಲ್ಲ,
ದಯವಿಟ್ಟು ಇವನ್ನೆಲ್ಲ ಗಮನಿಸ್ರಿ. ಈಗ ನಮ್ಮ ಅಡ್ವಪ್ಪರು ಹೇಳ್ದಂಗೆ ಎಲ್ಲ ಕಾಮಗಾರಿಗಳನ್ನ ಟೆಂಡರ್ ಮಾಡಿರಿ, ಕೆಲಸ ಕೊಟ್ರಿ, ಯಾಕೆ ಕೆಲಸ ಪ್ರಾರಂಭ ಮಾಡವಲ್ರು? ಮಾಡ್ಯಾರ, ಕೆಲವು ಕಡೆ ಅರ್ಧಂಬರ್ಧ ಮಾಡ್ಯಾರ.
ಕೆಲವೊಂದು ಏರಿಯಾ
ಕಾರಣ ಏನು?
ಕೆಲವೊಂದು ಕೆಲವೊಂದು ಏರಿಯಾದಾಗ ನಡೆದವ್ರೆ. ಅವು ಇದ್ರೂ ನೋಡ್ತೀನಿ, ಈ ಲೆಟ್ರ್ ನೋಡ್ಕೊಂಡು ಅವ್ರಿಗೆ.
ಹಾಂ, ಅಲ್ಲ ನಮ್ಮ ಲೆಟ್ರ್ ಅಲ್ಲ, ನಿಮ್ಮ ಕಡೆ ಈಗ ಟೆಂಡರ್ ಆಗಿದ್ದ ಲಿಸ್ಟ್ ಆಯ್ತಲ್ಲ.
ಐತೆ ಬಿಡ್ರಿ, ಐತೆ ಐತೆ.
ಆಮೇಲೆ ಕಾಮಗಾರಿ ಯಾರಿಗೆ ಆಗ್ಯಾವು?
ಒಬ್ಬ ಕಾಂಟ್ರಾಕ್ಟರ್ ಅದಾನ.
ಅ- ಅಲ್ಲ, ಕರೆಕ್ಟ್ ಕಾಮಗಾರಿ ಯಾರಿಗೆ ಆಯ್ತಂತ ನೀವು ನೋಟಿಸ್ ಬೋರ್ಡ್ಗೆ ಹಚ್ಚಿದ್ರೆ ಗೊತ್ತಾಗತ್ತಲ್ಲ ಜನರಿಗೆ. ಆ ವಾರ್ಡ್ನಾರು ಬರ್ತಾರೆ, ಬುದ್ಧಿಜೀವಿಗಳು ಬರ್ತಾರೆ, ಬುದ್ಧಿಜೀವಿ ಇಲ್ದಾರು ಬರ್ತಾರೆ. ನಮ್ಮ ವಾರ್ಡ್ನಾಗ ಟೆಂಡರ್ ಆಗಿದ್ದ ವರ್ಕ್ ಯಾರಿಗೆ ಆಗೈತಪ್ಪ? ನೀವು ಹಾಕ್ಬೇಕಲ್ಲ ಲಿಸ್ಟ್.
ಆಮೇಲೆ ಸರ್
ಆಮೇಲೆ ಅನಧಿಕೃತವಾಗಿ ಲೇಔಟ್ಗಳ ಮಾಲಕರಿಗೆ ಹಿಂದಿದ್ದ ಚೀಫ್ ಆಫೀಸರ್ ಇಂಗ್ಲಳ್ಳಿ ಸಾಹೇಬ್ರು ಇದ್ದಾಗಿಂದನೇ ಹೇಳ್ತೀವಿ ನಾವು, ನೀವು ಯಾವ ಯಾವ ಪ್ಲಾಟ್ಗಳನ್ನು ತೊಗೋಬಾರ್ದು, ಯಾವ N A K G P ಆಗಿಲ್ಲ, ಯಾವ ಡೆವಲಪ್ಮೆಂಟ್ ಮಾಡಿಲ್ಲ, ಲಿಸ್ಟ್ ಹಾಕ್ರಿ ಅಂತೀವಿ.
ಆಮೇಲೆ ಸರ
ಇವತ್ತಿಗೆ ಹಾಕ್ರಿ, ನಮ್ಗೆ ಉತ್ತರ ಬರಿತೀರಿ ನೀವು. ಮೊನ್ನೆ ಜನಸ್ಪಂದನ ಇದ್ರೊಳಗೆ ಎಲ್ಲವೂ ನೋಡಲಾಗಿದೆ, ಮಾಡಲಾಗಿದೆ, ಏನು ನೋಡ್ರಿ ಏನು ಮಾಡ್ರಿ ನೀವು? ಉತ್ತರ ಬರ್ರಿ ನೀವು ನಮ್ಗೆ. ಏನು ನೋಡ್ರಿ ಏನು ಮಾಡ್ರಿ ನೀವು? ನಮ್ಗೆ ಉತ್ತರ ಬರ್ರಿ ನೀವು. ಮುನ್ಸಿಪಾಲ್ಟಿ ನೋಡಿರೋದೇನು ಮಾಡಿರೋದೇನು?
ಸರ್ಕಾರಿ ಶಾಲೆಗೆ ಆನ್ಲೈನ್ ಉತ್ತರ ಬರೀತಾರಲ್ಲ, ಅದನ್ನ ಮಾಡೋದು ಇವರು ಪ್ರಜಾಪ್ರಭುತ್ವ ಒಳಗೆ.
ದಯವಿಟ್ಟು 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 ಏನ ನೋಡಿಲ್ಲ, ನಡಕ್ ಬಂದು ಆಭಾಸ ಮಾಡಬೇಡ.
ಅವ್ರು ಹೇಳ್ತಾರೆ ತಡ್ರಿ, ವಾರ್ಡಿಂದ ಹೇಳಾಕ
ಇದು ಹೋರಾಟ ಹೋರಾಟ ನಿನ್ಗೇನೋ ಮಾತಾಡಿದ್ರೆ ವೈಯಕ್ತಿಕ ಮಾತಾಡ. ಅದಕ್ಕೆ ದಯವಿಟ್ಟು ತಾವು ಹೊಸ್ದಾಗಿ ಬಂದಿರ್ತಾರೆ. ನಾವು ಹೇಳೋದು ಇಷ್ಟ, ಅಭಿವೃದ್ಧಿ ಕಾರ್ಯ ಕುಂಠಿತಗೊಂಡೈತಿ ಮುಂಡರಗಿ ಒಳಗೆ. ಆಮೇಲೆ ಸಾರ್ವಜನಿಕರಿಗೆ ಉತ್ತಾರಗಳನ್ನು ಬೇಕಾ ರೀತಿಯಾಗಿ ಕೊಡ್ತಾರೆ. ಆಮೇಲೆ ನಾನು ಯಾಕೆ ಇಲ್ಲಿ ಕುಂತಿದ್ದೆ ಅಂದ್ರೆ ಉತ್ತಾರ ಕೊಡೋದಕ್ಕೆ ಕುಂತಿದ್ದೆ.
ಅದೇ ನೀವು ಫೋನ್ ಹಚ್ಚಿದ್ರಲ್ಲ ಬಂದೆ, ಅದೇ ನೋಡೇನ್ರಿ ಈಗ.
ಅಲ್ಲಲ್ಲ, ಇವ್ರು ಕೇಳಿದ ಡಾಕ್ಯುಮೆಂಟ್ ಇದ್ರಾಗ ಬ್ಯಾಡ, ಈಗ ಅದು ಅದನ್ನ ಬೇರೆ ಮಾತಾಡ. ದಯವಿಟ್ಟು ಈ ಕಾಮಗಾರಿ ಶೀಘ್ರದಲ್ಲೇ ನಾಳೆ ಬಿಟ್ಟರೆ ನಾಡ್ದು ಚಾಲು ಆಗ್ಬೇಕು. ಯಾವ ವಾರ್ಡ್ನಾಗ ಟೆಂಡರ್ ಆಗ್ಯಾವು, ಏನೇನು ಕೆಲಸ ಆಗ್ಯಾವು, ಪ್ರಾರಂಭ ಆಗ್ಬೇಕು. ನಾವು ಇನ್ನೊಂದು ಸಲ ಈ ಹೋರಾಟಕ್ಕೆ ಬಂದು ಅವಕಾಶ ಕೊಡಬೇಡ್ರಿ.
ಇಲ್ಲ
ತಾವು ಏನು ಮಾಡ್ತಾರೆ ಗೊತ್ತಿಲ್ಲ. ಇವು ಎಲ್ಲ ಕೆಲಸಗಳನ್ನು ಈಗ ನಮ್ಮ ಅಡವಪ್ಪರು ಹೇಳ್ದಂಗೆ ಪ್ರಾರಂಭಗೊಳ್ಬೇಕು. ಯಾರಿಗೆ ಟೆಂಡರ್ ಆಗ್ಯಾವು ನಮಗೆ ಲಿಸ್ಟ್ ಹಾಕ್ಬೇಕು ನೀವು ಹೊರಗೆ.
ಇನ್ನೊಂದು ಸರ ಇಪ್ಪತ್ತ್ಮೂರು ವಾರ್ಡ್ನಾಗನೇ ನೀವು ಆಲ್ರೆಡಿ ಕಾಮಗಾರಿನ ಭೂಮಿ ಭೂಮಿ ಪೂಜೆ ಮಾಡಿರಿ. ನೀವು ಭೂಮಿ ಪೂಜೆ ಮಾಡಿದ್ಮ್ಯಾಗ ಯಾವ ಕಾಮಗಾರಿ ಯಾವ ಯಾವ ವಾರ್ಡಿಗೆ ಎಷ್ಟೆಷ್ಟು ಕಾಮಗಾರಿ ಮಂಜೂರಾಗೈತಿ ಅದನ್ನ ಒಂದು ಅಲ್ಲಿ ಬೋರ್ಡ್ ಹಾಕ್ರಿ. ಅಲ್ಲಿ ಬೋರ್ಡ್ ಹಾಕಿ ಕಾಮಗಾರಿ ಮಾಡ್ತಕ್ಕಂಥ ಉದ್ದೇಶಗಳು ಏನವು, ಏನು ಗಟ್ರ ಮಾಡ್ತಿರೋ, ಏನು ಸಿಸಿ ರಸ್ತೆ ಮಾಡ್ತಿರೋ, ಏನು ಏನು ಮಾಡ್ತಿರೋ ಅನ್ನೋದನ್ನ ಮೊದ್ಲು ಅಲ್ಲಿ ಆ ವಾರ್ಡಿ ಜನರಿಗೆ ವರ್ಕ್ ಮಾಡ್ರಿ ಅವನ್ನ. ಈ ಅದನ್ನ ಬಿಟ್ಟು ಈಗ ನಲ್ವತ್ತೊಂದು ಪಾಯಿಂಟ್ ಅರವತ್ತೆರಡು ಲಕ್ಷ ರೂಪಾಯಿ ರೊಕ್ಕನ ನೀವು ಒಳ ಮಳೆ ನೀರು ಚರಂಡಿ ಕಾಮಗಾರಿ ಪೂಜೆ ಪೂಜೆ ಮಾಡಿದ್ರಿ. ಇನ್ನೂವರೆಗೆ ಆದ್ರೆ ಬರೀ ಒಂದು ತಕ್ಕಂತ ಒಂದು ಗುದ್ಲಿ ಇಟ್ಟಿಲ್ಲ. ಮತ್ತೀಗ ಆ ಗುತ್ತಿಗೆದಾರ ಮೇಲೆ ಏನ್ ಕ್ರಮ ತಗೊಂತೀರಿ ನೀವು?
ಇಲ್ಲ, ಇದು ಈ ನಗರೋತ್ಥಾನ ನಗರೋತ್ಥಾನ ಕಾಮಗಾರಿ ಏನದಾವಲ್ರಿ, ಅವು ಒಬ್ಬ ಕಾಂಟ್ರಾಕ್ಟ್ರ ಒಂದು ಎರಡು ಮೂರು ಮುನ್ಸಿಪಾಲ್ಟಿಗಳು ಸೇರಿ ಒಬ್ಬ ಕಾಂಟ್ರಾಕ್ಟರ್ ಮಂಜೂರು ಆಗಿರ್ತಾವೆ ಇಲ್ಲ ರೀ.
ಹಾ ಅಂದ್ರೆ ನಿಮ್ ಅಂದ್ರೆ ನ- ಸಾ- ಸಾರ್ವಜನಿಕರ ದುಡ್ಡು
ಇಲ್ಲಿ ನೀವು ಹೆಂಗೆ ಬೇಡ್ತಿರಲ್ಲ ಹಂಗೆ ಮತ್ತೊಂದು ಅವರು ಮುನ್ಸಿಪಾಲ್ ಅವರು ಕೇಳಿರ್ತಾರೆ. ಹಿಂಗಾಗಿ ಡಿಲೇ ಆಗ್ಯಾವ. ಈಗ ಅವ ಕರೆಸಿ ಎಲ್ಲ ಮಾಡಿ ಅವ್ರು ಹೇಳಿ ನಮ್ಮ ಊರಿಂದ ಪೂರಾ ಮುಗಿಸ್ಕೊಂಡು ಮತ್ತೊಂದು ಕಡೆ ಹೋಗಪ್ಪ ಅಂತ ಹೇಳಿ ಮಾಡಿಸ್ತಾನೆ.
ಸರ್ಕಾರ ಸರ ಸರ್ಕಾರ ಒಬ್ಬಂಗ.